Dear brothers and sisters, as in Second Kings twenty-five, the Lord says,
ಪ್ರಿಯ ಸಹೋದರ ಸಹೋದರಿಯರೇ, ಎರಡನೇ ಅರಸು ಇಪ್ಪತ್ತೈದರಲ್ಲಿ ಕರ್ತನು ಈ ರೀತಿಯಾಗಿ ಹೇಳುತ್ತಾನೆ,
I have heard your prayer and seen your tears.
ನಾನು ನಿನ್ನ ಪ್ರಾರ್ಥನೆಯನ್ನು ಕೇಳಿದ್ದೇನೆ, ನಿನ್ನ ಕಣ್ಣೀರನ್ನು ನಾನು ನೋಡಿದ್ದೇನೆ,
I will heal you.
ನಾನು ನಿನ್ನನ್ನು ಗುಣಪಡಿಸುತ್ತೇನೆ.
As in Isaiah thirty-eight one, the Bible says, in those days Hezekiah became ill and was at the point of death.
ಯೆಶಾಯ ಮೂವತ್ತೆಂಟು ಒಂದರಲ್ಲಿ ಸತ್ಯವೇದವು ಹೇಳುವ ಪ್ರಕಾರ ಆ ಕಾಲದಲ್ಲಿ ಹಿಜ್ಕೀಯನು ಮರಣಕರ ರೋಗದಲ್ಲಿ ಬಿದ್ದನು ಎಂದು ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ.
The prophet Isaiah, son of Amos, went to him and said, This is what the Lord says.
ಆಗ ಆಮೋಚನ ಮಗನು ಪ್ರವಾದಿಯೂ ಆದ ಯೆಶಾಯನು ಅವನ ಬಳಿಗೆ ಹೋಗಿ ಹೀಗೆ ಯೆಹೋವನು ಹೇಳುತ್ತಾನೆ ಎಂದು ಹೇಳುತ್ತಾನೆ,
Put your house in order because you're going to die, you will not recover.
ನಿನ್ನ ಮನೆಯ ವಿಷಯವಾಗಿ ವ್ಯವಸ್ಥೆ ಮಾಡು, ಏಕೆಂದರೆ ನೀನು ಉಳಿಯುವ ಹಾಗಿಲ್ಲ, ಸಾಯಬೇಕಾಗಿದೆ ಎಂಬುದಾಗಿ ಯೆಹೋವನು ಹೇಳುತ್ತಾನೆ.
But then when Hezekiah humbled himself and cried out to God,
ಆದರೆ ಹಿಜ್ಕೀಯನು ತನ್ನನ್ನು ತಗ್ಗಿಸಿಕೊಂಡು ದೇವರಿಗೆ ಆತನು ಮೊರೆಯಿಟ್ಟಾಗ
the Lord answered his prayer immediately.
ಕರ್ತನು ಅವನ ಪ್ರಾರ್ಥನೆಯನ್ನು ತಕ್ಷಣವಾಗಿ ಕೇಳಿದರು.
The Lord cured him and gave him fifteen more years to live.
ದೇವರು ಅವನ ಮೊರೆಯನ್ನು ಕೇಳಿ ಹದಿನೈದು ವರ್ಷ ಹೆಚ್ಚು ಕಾಲ ಬದುಕುವಂತೆ ಮಾಡಿದರು.
Here, Hezekiah did not pray saying, Lord, spare me, but then, Lord, remember me.
ಇಲ್ಲಿ ಹಿಜ್ಕೀಯನು ಕರ್ತನೇ ನನ್ನನ್ನು ಉಳಿಸು ಎಂದು ಪ್ರಾರ್ಥನೆ ಮಾಡಲಿಲ್ಲ, ಆದರೆ ಕರ್ತನೇ ನನ್ನನ್ನು ನೆನಪಿಸಿಕೋ ಎಂದು ಪ್ರಾರ್ಥನೆ ಮಾಡಿದನು.
God always listens to the broken-hearted people.
ಕರ್ತನು ಯಾವಾಗಲೂ ಮುರಿದ ಹೃದಯವುಳ್ಳವರನ್ನು ನೋಡುತ್ತಾನೆ.
He will deliver him from all their troubles.
ಅವನನ್ನು ಅವರ ಎಲ್ಲ ತೊಂದರೆಗಳಿಂದ ಬಿಡಿಸುವ ಕರ್ತನಾಗಿದ್ದಾನೆ.
When we humble ourselves to God,
ದೇವರಿಗೆ ನಮ್ಮನ್ನಾವೇ ತಗ್ಗಿಸಿಕೊಳ್ಳುವ ಸಮಯದಲ್ಲಿ
He immediately gives an answer.
ಕರ್ತನು ತಕ್ಷಣವಾಗಿ ಒಂದು ಉತ್ತರವನ್ನು ಕೊಡುವವನಾಗಿದ್ದಾನೆ.
There are multiple examples of God answering and hearing prayers of the saints.
ಅನೇಕ ವಿಧಗಳಲ್ಲಿ, ಅನೇಕ ರೀತಿಯಲ್ಲಿ ದೇವರು ನಮ್ಮ ಪ್ರಾರ್ಥನೆ ಕೇಳುತ್ತಾನೆ ಎನ್ನುವುದಕ್ಕೆ ಅನೇಕ ಸಾಕ್ಷಿಗಳು, ಉದಾಹರಣೆಗಳು ಉಂಟು.
As in Luke one thirteen,
ಲೂಕ ಒಂದು ಹದಿಮೂರನೇ ವಾಕ್ಯದಲ್ಲಿ
the Lord sent an angel to Zechariah, and the angel said, Do not be afraid, Zechariah, because your prayer has been heard.
ಕರ್ತನು ದೂತನ ಮೂಲಕವಾಗಿ ಜಕರಿಯನೇ ಭಯಪಡಬೇಡ, ನಿನ್ನ ಪ್ರಾರ್ಥನೆ ಕೇಳಲ್ಪಟ್ಟಿದೆ ಎಂದು ಹೇಳುತ್ತಾನೆ.
In Daniel nine twenty-three, an angel said to Daniel, saying, Before you began to pray, an answer was given.
ದಾನಿಯೇಲ ಒಂಬತ್ತು ಇಪ್ಪತ್ತ್ಮೂರರಲ್ಲಿ ದಾನಿಯೇಲನು ಪ್ರಾರ್ಥನೆ ಮಾಡುವುದಕ್ಕೆ ಪ್ರಾರಂಭಿಸಿದಾಗಲೇ ಉತ್ತರವು ಬಂತು ಎಂದು ದೇವದೂತನು ಬಂದು ಅಲ್ಲಿ ಹೇಳುತ್ತಾನೆ.
In Deuteronomy twenty-six seven also,
ಧರ್ಮೋಪದೇಶ ಕಾಂಡ ಇಪ್ಪತ್ತಾರು ಏಳನೇ ವಾಕ್ಯದಲ್ಲಿ ಕೂಡ ನೋಡುತ್ತೇವೆ.
God heard the cries of the Israelites when they were suffering in Egypt.
ಅವರು ಐಗುಪ್ತ ದೇಶದಲ್ಲಿ ಕಷ್ಟಪಡುತ್ತಿರುವಾಗ ದೇವರು ಇಸ್ರಾಯೇಲರ ಮೊರೆಯನ್ನು ಆತನು ಕೇಳಿದನು.
Likewise, the Lord will listen to every one of your prayer.
ಅದೇ ರೀತಿಯಾಗಿ ನಿಮ್ಮ ಪ್ರತಿಯೊಂದು ಪ್ರಾರ್ಥನೆ ಕರ್ತನು ಕೇಳುತ್ತಾನೆ.
He will give an answer.
ಆತನು ಒಂದು ಉತ್ತರವನ್ನು ಕೊಡುತ್ತಾನೆ.
When answer was not given for my prayers,
ನನ್ನ ಪ್ರಾರ್ಥನೆಗಳಿಗೆ ಉತ್ತರವು ಕೊಡಲ್ಪಡದೇ ಇರುವಾಗ
I even said to myself, I need to pray this prayer again to God.
ದೇವರಿಗೆ ಈ ಪ್ರಾರ್ಥನೆ ಮತ್ತೆ ನಾನು ಅದೇ ಪ್ರಾರ್ಥನೆಯನ್ನು ಸಲ್ಲಿಸಬೇಕಾಗಿದೆ.
I need to say this prayer again and again.
ಮತ್ತೆ ಮತ್ತೆ ಅದೇ ಪ್ರಾರ್ಥನೆ ಕರ್ತನಿಗೆ ನಾನು ಮಾಡಬೇಕಾಗಿದೆ.
Dear friends, do not have any doubt concerning your prayers.
ನನ್ನ ಪ್ರಿಯ ಸ್ನೇಹಿತರೆ, ನಿಮ್ಮ ಪ್ರಾರ್ಥನೆಯ ಕುರಿತಾಗಿ ಯಾವ ಸಂದೇಹ ನಿಮ್ಮಲ್ಲಿರಬಾರದು.
Believe in the impossibilities.
ನೀವು ಅಸಾಧ್ಯವಾದುದರಲ್ಲಿ ನಂಬಿರಿ.
That's when miracles happen.
ಆ ರೀತಿಯಾಗಿ ಅದ್ಭುತಗಳು ನಡೆಯುತ್ತವೆ.
We need not do anything.
ಅವರು ಏನೂ ಮಾಡಲಿಕ್ಕಿಲ್ಲ,
But then Christ has already done it all.
ಆದರೆ ಕ್ರಿಸ್ತನು ಎಲ್ಲವನ್ನೂ ಆಗಲೇ ಮಾಡಿದ್ದಾನೆ.
We can approach the throne of God boldly, knowing God hears our prayers.
ನಮ್ಮ ಪ್ರಾರ್ಥನೆ ದೇವರು ಕೇಳುತ್ತಾನೆ ಎಂಬುದಾಗಿ ತಿಳಿದುಕೊಂಡವರಾಗಿ ದೇವರ ಪ್ರಸನ್ನತೆಯನ್ನು, ಸಿಂಹಾಸನವನ್ನು ಧೈರ್ಯದಿಂದ ಪ್ರವೇಶಿಸೋಣ.
If with this confidence, when we approach the throne of God,
ಈ ಒಂದು ನಿಶ್ಚಯದೊಂದಿಗೆ ನಾವು ದೇವರ ಸಿಂಹಾಸನದ ಬಳಿಗೆ ನಾವು ಬರುವಾಗ
answers will be given to us.
ದೇವರ ಉತ್ತರವು ನಮಗೆ ಕೊಡಲ್ಪಡುತ್ತದೆ.
Always remember that God listens to your prayers.
ಯಾವಾಗಲೂ ದೇವರು ನಮ್ಮ ಪ್ರಾರ್ಥನೆ ಕೇಳುತ್ತಾರೆ ಎಂದು ತಿಳಿದುಕೊಳ್ಳಿರಿ.
The Lord will hear your prayer.
ನಿಮ್ಮ ಪ್ರಾರ್ಥನೆ ದೇವರು ಕೇಳುತ್ತಾನೆ.
The Lord will see your tears
ದೇವರು ನಿಮ್ಮ ಕಣ್ಣೀರನ್ನು ಕಾಣುತ್ತಾನೆ
and He will heal you.
ಮತ್ತು ನಿಮ್ಮನ್ನು ಸ್ವಸ್ಥ ಮಾಡುತ್ತಾನೆ.
He will deliver you.
ಆತನೇ ನಿಮ್ಮನ್ನು ಬಿಡುಗಡೆ ಮಾಡುತ್ತಾನೆ.
Lord, Father, even now as your children are crying out to you,
ತಂದೆಯೇ, ಈಗಲೂ ಕೂಡ ನಿನ್ನ ಮಕ್ಕಳು ನಿನ್ನನ್ನೇ ಮೊರೆಯಿಡುತ್ತಿದ್ದಾರೆ.
Lord, give an answer immediately, Lord.
ತಕ್ಷಣವಾಗಿ ನಿನ್ನ ಮಕ್ಕಳಿಗೆ ಉತ್ತರವನ್ನು ಅನುಗ್ರಹಿಸು.
Today let a miracle happen.
ಕರ್ತನೆ, ಇಂದೇ ಆ ಅದ್ಭುತವು ಜರುಗಲಿ.
Heal them, Lord.
ಅವರನ್ನು ಸ್ವಸ್ಥ ಮಾಡು ಕರ್ತನೆ.
Lord, heal their throat.
ಅವರ ಗಂಟಲನ್ನು ಕರ್ತನೆ ಸ್ವಸ್ಥ ಮಾಡು.
Heal their heart.
ಅವರ ಹೃದಯವನ್ನು ಸ್ವಸ್ಥ ಮಾಡು.
Touch and heal the kidney.
ಅವರ ಮೂತ್ರಪಿಂಡಗಳನ್ನು ಸ್ಪರ್ಶಿಸಿ ಸ್ವಸ್ಥ ಮಾಡು.
Touch and heal the pancreas.
ಪ್ಯಾನ್ಕ್ರಿಯಸ್ ಅನ್ನು ಕರ್ತನೆ ಮುಟ್ಟಿ ಸ್ವಸ್ಥ ಮಾಡು.
Father, touch their eyes,
ತಂದೆಯೇ, ಅವರ ಕಣ್ಣುಗಳನ್ನು ಮುಟ್ಟು, ಕಿವಿಗಳನ್ನು ಸ್ಪರ್ಶ ಮಾಡು,
touch their ears, touch their brain and heal them, Lord.
ಅವರ ಮೆದುಳನ್ನು ಮುಟ್ಟಿ ಕರ್ತನೇ ಅವರನ್ನು ಸ್ವಸ್ಥ ಮಾಡು ಕರ್ತನೇ.
The cancers, tumors, cysts and fibroids be healed.
ಎಲ್ಲ ಥರದ ಕ್ಯಾನ್ಸರ್ ಗಡ್ಡೆಗಳು, ಎಲ್ಲ ಥರದ ಗಡ್ಡೆಗಳು, ಉಬ್ಬುವಿಕೆಗಳು ಸ್ವಸ್ಥವಾಗಲ್ಪಡಲಿ.
Touch and heal them, Lord.
ಕರ್ತನೇ, ಅವರನ್ನು ಸ್ವಸ್ಥ ಮಾಡು.
Thank you for listening to every one of their prayers.
ಅವರ ಎಲ್ಲ ಪ್ರಾರ್ಥನೆಗಳನ್ನು ಕೇಳುವುದಕ್ಕಾಗಿ ನಿಮಗೆ ವಂದಿಸುತ್ತೇವೆ.
Lord, let those who are bedridden, Lord, rise up.
ಕರ್ತನೆ, ಯಾರು ಏಳಲಾಗದೆ ಹಾಸಿಗೆಯಲ್ಲಿ ಬಿದ್ದುಕೊಂಡಿದ್ದಾರೋ ಅವರು ಎದ್ದೇಳುವಂತೆ ಮಾಡು.
Rise up and be healed.
ಎದ್ದು ಕರ್ತನಲ್ಲಿ ಸ್ವಸ್ಥವಾಗಿರಿ.
Thank you for answering all their prayers.
ಅವರ ಎಲ್ಲ ಪ್ರಾರ್ಥನೆಗಳಿಗೆ ಉತ್ತರಿಸುವುದಕ್ಕಾಗಿ ವಂದನೆ.
Lord, they may be crying out to you, saying, how long I should be lying down on this bed.
ಈ ಹಾಸಿಗೆಯಲ್ಲಿ ಎಷ್ಟು ಕಾಲ ಹೀಗೆ ನಾನು ಬಿದ್ದುಕೊಂಡಿರಬೇಕು ಎಂದು ಅವರು ನಿನಗೆ ಮೊರೆಯಿಡುತ್ತಿರಬಹುದು.
Wipe away their tears and, Lord, resurrect them, Master.
ತಂದೆಯೇ, ಅವರ ಕಣ್ಣೀರನ್ನು ಒರೆಸಿಬಿಟ್ಟು ಅವರನ್ನು ಪುನರುತ್ಥಾನಗೊಳಿಸು.
Touch and heal.
ಅವರನ್ನು ಮುಟ್ಟಿ ಸ್ವಸ್ಥ ಮಾಡು.
Touch and heal them, Lord.
ಕರ್ತನೆ, ಅವರನ್ನು ಮುಟ್ಟಿ ಸ್ವಸ್ಥ ಮಾಡು.
Rebuke all the evil spirits and witchcrafts that has come upon them.
ಅವರ ಮೇಲೆ ಕಾರ್ಯ ಮಾಡುವಂತಹ ಎಲ್ಲ ದುರಾತ್ಮನ ಶಕ್ತಿಗಳು, ಮಾಟ ಮಂತ್ರ ಶಕ್ತಿಗಳು ಅವು ತೆಗೆಯಲ್ಪಡಲಿ.
Deliver them, Lord.
ಅವರನ್ನು ಬಿಡುಗಡೆ ಮಾಡು ಕರ್ತನೆ.
Let all their prayers be heard by you.
ಕರ್ತನೆ, ನಿನ್ನಿಂದ ಅವರ ಎಲ್ಲ ಪ್ರಾರ್ಥನೆಗಳು ಕೇಳಲ್ಪಡಲಿ.
Even now miracles are happening.
ಈಗಲೇ ಅದ್ಭುತಗಳು ನಡೆಯುತ್ತಿವೆ.
Thank God.
ದೇವರನ್ನು ವಂದಿಸಿರಿ.
Thank you, Lord.
ಕರ್ತನೆ ವಂದನೆಗಳು, ಕರ್ತನೆ ವಂದನೆಗಳು.
Thank you, Lord. In Jesus' name.
ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇನೆ, Amen.
Amen. God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.
May the Lord give you an answer.
ಕರ್ತನು ನಿಮಗೆ ಒಂದು ಉತ್ತರವನ್ನು ಅನುಗ್ರಹಿಸಲಿ.